ಇಬ್ಬರು ಸಾಧಕರನ್ನು ನೋಡಿದ್ದೇವೆ. ಇವತ್ತು ನಮ್ಮೆದುರಿಗೆ ಇಬ್ಬರು ಸಾಧಕರಿದ್ದಾರೆ. 12ನೇ ಶತಮಾನದಲ್ಲಿ ಒಂದು ಘಟನಾ ನಡೀತು. ತುರ್ಗಾಹಿ ರಾಮಣ್ಣ ಅಂತ ಇದ್ದ. ಆ ತುರ್ಗಾಹಿ ರಾಮಣ್ಣ ಅವ ಸಾಲಿ ಕಲೀಲಾರ್ದ ಮನುಷ್ಯ. ಅವ ಏನು ಮಾಡ್ತಿದ್ದ ಅಂದ್ರೆ ದನ ಕಾಯುವ ಕಾಯಕ ಮಾಡ್ತಿದ್ದ. ದನ ಕಾಯುವ ಕಾಯಕ ಮಾಡುವಂಥ ತುರುಗಾಹಿ ರಾಮಣ್ಣನಿಗೆ ದನ ಕಾಯುವ ಹುಡುಗನಿಗೆ ಹೋಗಿ ಬಸವಣ್ಣ ಕೈ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳಿ, ನೀ ದೊಡ್ಡ ಶರಣಪ್ಪ, ನೀ ದೇವ್ರದಿ ಅಂತಂದ. ತುರ್ಗಾಹಿ ರಾಮಣ್ಣಂದ, ನಾ ಹೆಂಗೆ ದೇವ್ರಾಗ್ತೀವ್ರಿ, ನಾವೆಲ್ಲ ದನ ಕಾಯೋರು ಅಂದ. ಅವಾಗ ಬಸವಣ್ಣವ್ರಂದ್ರೆ, ಇಲ್ಲ ಇಲ್ಲ, ನೀನು ದೇವ್ರ. ಅವ ತುರ್ಗಾಹಿ ರಾಮಣ್ಣಂತಾನ, ನಾವು ದನ ಕಾಯೋರ್ರಿ, ದನ ಕಾಯೋರು ಹೆಂಗೆ ದೇವ್ರಾಗ್ತೀವಿ? ಬಸವಣ್ಣಂದ, ದೇವ್ರದಾನಲ್ಲ ಅವ ಜನ ಕಾಯ್ತಾನ, ನೀ ದನ ಕಾಯ್ತಿ, ವ್ಯತ್ಯಾಸ ಇಷ್ಟೇ, ಕಾಯೋರು ದೇವರಾಗ್ತಾರೆ, ಜನ ದನ ಪ್ರಶ್ನೆ ಇಲ್ಲ ಅದಕ್ಕೆ, ಕಾಯುವವರು ದೇವರಾಗ್ತಾರೆ. ಇಂಥದ್ದೇ ಒಂದು ಘಟನೆ ದೇವದುರ್ಗ ತಾಲೂಕಿನಲ್ಲಿ ನಡೀತು. ಒಂದು ಕೋತಿಗುಡ್ಡ ಅಂತ ಸಣ್ಣ ಹಳ್ಳಿಯಲ್ಲಿ ರಮೇಶ್ ಬಲ್ಲಿದನ್ನುವಂಥ ಒಂದು ಹುಡುಗ ದನ ಕುರಿ ಕಾಯ್ಕೊಂತಿದ್ದ 12ರಿಂದ 15 ವರ್ಷದೊಳಗೆ. ಅವನು ಸಾಲಿಗೆ ಹೋಗಿಲ್ಲ, ಅಕ್ಷರ ಕಲ್ತಿಲ್ಲ. ಅಂಥ ಹುಡುಗನ ಬೆಂಗಳೂರಿನ ಒಂದು ಸಂಸ್ಥೆ ಹೆಡ್ ಹೆಲ್ಡ್ ಹೈ ಅವನು ಬೆಂಗಳೂರಿಗೆ ಕರ್ಕೊಂಡು ಹೋತು. ಕರ್ಕೊಂಡೋಗಿ ಏನು ಮಾಡಿದ್ರು ಅಂದ್ರೆ ಇಂಗ್ಲೀಷ್ ಕಲಿಯಕ್ಕೆ ಹಚ್ಚಿದ್ರು. ನಾವೆಲ್ಲ ಇಂಗ್ಲೀಷ್ ಪೀರಿಯಡ್ ಇದ್ರು ಹೊರಗೆ ಓಡಿ ಬರೋ ಮಂದಿ ನಾವು. ನಮಗೆ ದೊಡ್ಡ ಸಮಸ್ಯೆ ಅಂದ್ರೆ ಇಂಗ್ಲೀಷ್ ಅಂತ. ಸಾಲಿ ಕಲೀಲಾರ್ದ ದನ ಕಾಯ ಹುಡುಗನಿಗೆ ಹೋಗಿ communication skills, spoken English, basic computer ಕಲಿಸಿದ್ರು. ಸುಮಾರು 6 ತಿಂಗಳಿಂದ 1 ವರ್ಷದೊಳಗೆ ಒಟ್ಟ ಸಾಲಿ ಕಟ್ಟೆ ಹತ್ತಲಾರ್ದ ಹುಡುಗ ಇಷ್ಟು ಚಲೋ ಇಂಗ್ಲೀಷ್ನಾಗ ತಯಾರಾದ್ನಲ್ಲ, ಅವ ಈಗ ಹೆಂಗಾಗ್ಯಾನಂದ್ರೆ, ಈ B.Ed, CET, TET ಅಂತ ಇರ್ತೈತಿ ಟೀಚರ್ ಆಗುವವರಿಗೆ, KAS ಆಗುವವ್ರಿಗೆ, IAS ಆಗುವವ್ರಿಗೆ, JEEಗೆ ಹೋಗುವವ್ರಿಗೆ ಇಂಗ್ಲೀಷ್ ಹೇಳ್ಕೊಡ್ತಾನ. ಅವನೇ ರಮೇಶ್ ಬಲ್ಲಿದ್, ನಮ್ಮೆದುರಿಗಿದ್ದಾರವ್ರು. ಸಾಲಿ ಕಲೀಲಾರ್ದ ಮನುಷ್ಯ, ಸಾಲಿ ಕಟ್ಟಿ ಹತ್ತಲಾರ್ದ ಮನುಷ್ಯ ಇಷ್ಟು ಚಲೋ ಇಂಗ್ಲೀಷ್ ಕಲ್ತು ಇವತ್ತೆಲ್ಲರಿಗೆ ಇಂಗ್ಲೀಷ್ ಕಲಿಸ್ತಾ ಇದ್ದಾನೆ. ಸುಮಾರು 4ರಿಂದ 5 ಲಕ್ಷ ಮಕ್ಕಳ ಜೊತೆ ಸಂವಾದ ಮಾಡಿದ್ದಾನೆ. ಕರ್ನಾಟಕದಲ್ಲಿ ಹಳ್ಳಿಗಳಲ್ಲಿ ಮಕ್ಕಳಿಗೆ ಈ ಇಂಗ್ಲೀಷಿನ ಭಯ ಹೋಗಬೇಕು ಅಂತ ಸುಮಾರು 700 ಕಾರ್ಯಕ್ರಮಗಳನ್ನು ಮಾಡಿದ್ದಾನೆ. ಅಂಥ ವ್ಯಕ್ತಿ ಅಂದ್ರೆ ಶಾಲೆಯ ಕಟ್ಟೆ ಹತ್ತದೆ ಇವತ್ತಿಗೂ ನಾ ಕೇಳಿದೆ, ನಿಂದು ಯಾವ್ದಾರ ಸರ್ಟಿಫಿಕೇಟ್ ಏನಾರ ಸಿಗ್ತಾವನೋ ಅಂತ. ಅದು ಸರ್ಟಿಫಿಕೇಟಿಗೆ ನಮಗೆ ಒಟ್ಟ ಬೆಟ್ಟಿನೇ ಇಲ್ರಿ ಅಜ್ಜರ, ನಮಗೂ ಅದಕ್ಕೂ ಅಂದವ. ಸರ್ಟಿಫಿಕೇಟ್ ಇಲ್ಲ, ಆದ್ರೆ ಬಹಳಷ್ಟು ಜನರಿಂದ ಸರ್ಟಿಫೈಡ್ ಆಗೈತೆ ಅವನಿಗೆ, ಇವ ಚಲೋ ಇಂಗ್ಲೀಷ್ ಮಾತಾಡ್ತಾನಂತೆ. ಅಂಥ ಒಬ್ಬ ಸಾಧಕ ನಮ್ಮೆದುರಿಗಿದ್ದಾನೆ. ನಮಗೆಲ್ಲ ಉತ್ತರ ಕರ್ನಾಟಕದ ಮಂದಿಗೆ ನಮ್ಮನ್ನು ಹಿಡ್ಕೊಂಡು ಹೇಳೋದು ನಾವು, ನಾವೆಲ್ಲ ಇಂಗ್ಲೀಷ್ ಪೀರಿಯಡ್ ಇದ್ದರು ಹೊರಗೆ ಬರ್ತಿದ್ವಿ ನಾವು. ನನಗೆ ಖಡಿ ಸರ್ ಅಂತಿದ್ರು ಇಲ್ಲಿ, SB ಖಡಿ ಅವ್ರು ಅಂತಂದು. ನಾವು ಒಟ್ಟ ಇಂಗ್ಲೀಷ್ ಪೀರಿಯಡ್ ಇತ್ತು ಅಂದ್ರೆ ಹೊರಗೆ ಓಡಿ ಬರ್ತಿದ್ದೆ. ಒಂದು ದಿವ್ಸ ನನ್ನ ಹಿಡಿದು, ಸ್ವಾಮಿ ನೀ ಕುಂದ್ರಬೇಕು ನೀನು ಇಂಗ್ಲೀಷ್ ಪೀರಿಯಡ್ನಾಗ ಅಂತ ಕುಂದ್ರಸಿದ್ರು ನನಗೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ನನಗೆ BA final year pass ಆದ ಮೇಲೆ ಒಂದು ಇಂಗ್ಲೀಷ್ ಸೆಂಟೆನ್ಸ್ ಫುಲ್ ಸ್ಟಾಪ್ ಬಂತು ಅಂದ್ರೆ ನೆಕ್ಸ್ಟ್ ಕ್ಯಾಪಿಟಲ್ ಬರಿಬೇಕು ಅನ್ನೋದು BA final year ಆಗಿಂದ ಗೊತ್ತಾಗೈತೆ ನಮಗೆ. ನಾವು ಹೆಂಗೆ ಇಂಗ್ಲೀಷ್ ಪಾಸ್ ಮಾಡಿದ್ವೋ ಗೊತ್ತಿಲ್ಲ, ಮತ್ತು ನಮ್ಮನ್ನು ಪಾಸ್ ಮಾಡಿದ ಟೀಚರು ಅಷ್ಟ ಶಾಣ್ಯರಿದ್ರೆ ಕಾಣ್ತೈತೆ ಅವು. ಒಟ್ಟ ಮಾಡಿ ದಬ್ಬದ್ರ ನಮಗೆ ಅವರು. ಅಷ್ಟು ದುಬಾರಿ ನಮಗದು. ನಮ್ಮ ಮಗಳ ಸರ್ ಅಂತಿದ್ರು ಇಲ್ಲಿ, TV ಮಗಳಾದ ಗುರುಗಳು, ಅವ್ರೊಂದು ತಮಾಷೆ ಹೇಳ್ತಿದ್ರು ನಮಗೆಲ್ಲ ಟ್ಯೂಷನ್ಗೆ ಹೋದಾಗ. ಒಂದು ಹುಡುಗಿತ್ತಂತ, ಅವನಿಗೆ ಭಾಳ ಕಷ್ಟಪಟ್ಟು ಸರ್ ಕಲಿಸ್ತಿದ್ರಂತ. ಅವನಿಗೆ ಎಲೆಕ್ಟ್ರಿಸಿಟಿ ಅನ್ನಂತ ಕಲಿಸ್ತಿದ್ರು, ಅವನಿಗೆ ಅನ್ಲಿಕ್ಕೆ ಬರ್ತಿದ್ದಿಲ್ಲ. ಅವ ಬರೀ ಎಲೆಕ್ಟ್ರಿಕಿಟಿ ಎಲೆಕ್ಟ್ರಿಕಿಟಿ ಅಂತಿದ್ದವ. ಅವ ಮಾಸ್ತರ್ಗೆ ಒಂದು ದಿವ್ಸ ಬಜಾರ್ದಾಗ ಅವ್ರ ಅಪ್ಪ ಭೇಟಿಯಾದ. ನಿಮ್ಮ ಹುಡುಗಗೆ ಎಷ್ಟು ಸಲ ಹೇಳ್ತೀನಿ ರೀ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಅನ್ನಂತಂದು, ಅವ ಬರೀ ಎಲೆಕ್ಟ್ರಿಕಿಟಿ ಎಲೆಕ್ಟ್ರಿಕಿಟಿ ಅಂತಂದು ಹೇಳಬಾರ್ದನ್ ನೀವು. ಸರ್, ಅವನಿಗೆ ಕೆಪ್ಯಾಕಿಟಿನ ಅಷ್ಟ ಐತಿ ಬಿಡ್ರಿ ಅಂದವ್ರ ಅಪ್ಪ. ಅವನ ಕೆಪ್ಯಾಕಿಟಿನ ಅಷ್ಟ ಐತಿ, ನೀವ್ಯಾಕೆ ತಲೆ ಕೆಡಿಸ್ಕೊಂತೀರ ಅದ್ರ ಬಗ್ಗೆ? ಅವ ಮಾಸ್ತರ್ ಹೌವಾರ್ದ, ಇದು ಹಿಂಗಾದ್ರೆ ಚಲೋ ಆಗೋದಿಲ್ಲ ಅಂತ ಅವ್ರ ಅಜ್ಜಿಗೆ ಹೋದ. ಅವ್ರ ಅಜ್ಜಿಗೆ ಹೋಗಿ ಭೇಟಿಯಾಗಿ ಹೇಳ್ದ, ಅಲ್ರಿ ಮತ್ತು ನಿಮ್ಮ ಮೊಮ್ಮಗ ನೋಡಿದ್ರೆ ಎಲೆಕ್ಟ್ರಿಕಿಟಿ ಅಂತಾನ, ನಿಮ್ಮ ಮಗ ನೋಡಿದ್ರೆ ಕೆಪೆಕಿಟಿ ಅಂತಾನ, ಇವ್ರಿಗೆ ನೀವರ ಹೇಳ್ಬೇಕಲ್ಲ. ಸರ್, ಅವು ಮಳ್ಳದಾವು, ಎಂದೂ ಇನ್ವರ್ಕಿಟಿ ಕಟ್ಟಿನ ಹತ್ತಿಲ್ಲ, ಅವಕ್ಕೇನು ಗೊತ್ತಾಕೈತಂದ. ಅವು ಒಂದು ದಿವ್ಸ ಇನ್ವರ್ಕಿಟಿ ಕಟ್ಟಿ ಹತ್ತಿದ್ರೆ ಗೊತ್ತಾಕೈತೆ ಅವಕ್ಕೆ.
ಅವ ಮಾಸ್ತರ್ ಅಂದ, ಈ ಊರು ಖಾಲಿ ಮಾಡೋದ ಬೇಷ್ ಅಂದ. ಏನಾದ್ರೂ ಮಾಡಿ ಕೊನೆಗೆ ಇವ್ರ ದುರ್ದೈವಕ್ಕೆ ಅವ್ರ ಮುತ್ತಜ್ಜ ಬದುಕಿದ್ದ. ಅವನಿಗೆ ಹೋಗಿ ಭೇಟಿ ಆದ. ಹೋಗಿ ನಮಸ್ಕಾರ ರೀ ಯಜಮಾನ್ರೇ ಸಾವ್ಕಾರ ಅಂದ. ಅವ ಕೈ ನಡುಗ್ತಿತ್ತು, ಮುದುಕ ವಯಸ್ಸಾಗಿತ್ತು, 100-110 ವರ್ಷ. ನಿಮ್ಮ ಮೊಮ್ಮಗನಿಗೆ ಕಲಿಸ್ತೀನಿ ಇಂಗ್ಲೀಷ, ಅವ ಎಲೆಕ್ಟ್ರಿಕಿಟಿ ಅಂತಾನ, ಮರಿಮೊಮ್ಮಗ, ನಿಮ್ಮ ಮೊಮ್ಮಗ ಕೆಪೆಕಿಟಿ ಅಂತಾನ, ನಿಮ್ಮ ಮಗ ನೋಡಿದ್ರೆ ಇನ್ವರ್ ಕಿಟಿ ಅಂತಾನ, ಇದನ್ನೇನು ಮಾಡ್ಬೇಕು? ಅವ ಕೈ ನಡಗಿಸ್ಕೊಂತ ಕೈ ಮುಗಿದು ಹೇಳ್ದಂತ, ನೋಡ್ರಿ ಸರ, ನಡಗಿಸ್ಕೊಂತ ಕೈ ಮುಗಿದು ಹೇಳ್ದಂತ, ನೋಡ್ರಿ ಸರ, ಊರಾಗ ನಮ್ಮದೊಂದು ದೊಡ್ಡ ಮನೆತನ ಇದು. ಅವ ಎಲೆಕ್ಟ್ರಿಕ್ ಕಿಟಿಯರ ಅನ್ಲಿ, ಅವ ಕೆಪ್ಯಾಕಿಟಿಯರ ಅನ್ಲಿ, ಅವ ಇನ್ವರ್ ಕಿಟಿಯರ ಅನ್ಲಿ, ದಯವಿಟ್ಟು ಇದು ಪಬ್ಲಿಕಿಟಿ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ಈ ವಿಷಯ ಊರಾಗ ಒಟ್ಟು ಪಬ್ಲಿಕಿಟಿ ಮಾಡಬೇಡ್ರಿ. ಅವ ಮಸ್ತರ್ ಅಂದ, ಇವ್ರ ಕಿಟಿಕಿಟಿನೇ ಬೇಡ ಅಂದ ಅವ. ಅಂದ್ರೆ ನಮಗೆ ಉತ್ತರ ಕರ್ನಾಟಕದೊಳಗೆ ಎಷ್ಟು ಇಂಗ್ಲೀಷ್ ದುಬಾರಿ ಐತಿ. ಇಂಥದ್ರೊಳಗೆ ಒಟ್ಟ ಸಾಲಿ ಕಲ್ತವ್ರದ ಸಮಸ್ಯೆ ನಮಗಿದು. ಸಾಲಿ ಕಲೀಲಾರದ ಹುಡುಗ ಇಂಗ್ಲೀಷ್ ಕಲ್ತು, ಕಂಪ್ಯೂಟರ್ ಕಲ್ತು, ಇವತ್ತು KAS ಮತ್ತು IAS ಓದುವ ಹುಡುಗರಿಗೆ tuition class, spoken English, grammar ಹೇಳ್ತಾ ಇದ್ದಾನಲ್ಲ, ಇದು ಒಂದು ಸಾಧನೆ ರಮೇಶ್ ಬಲ್ಲಿದವರು. ನಮ್ಮಲ್ಲೊಂದು ಗಾದೆ ಮಾತಿದೆ, ನಾವೇನು ಹೇಳ್ತೀವಿ ಅಂದ್ರೆ do or die, ಹೌದಲ್ಲ? Do or dial, ಮಾಡು ಇಲ್ಲವೇ ಮಡಿ ಅಂತ ನಾವು ಹೇಳ್ತೀವಿ. ಹಂಗಲ್ಲ, do or die ಅಲ್ಲ, do before die. ಇದು ಕಲಿಬೇಕಾಗಿದ್ದು ನಾವು, do something before you die. ಅಂಥ ಒಂದು ಸಾಧನೆಯನ್ನು ಮಾಡಿರುವಂಥ ರಮೇಶ್ ಬಲ್ಲಿದವರಿಗೆ ಹಡಗಲಿಯ ಪೂಜ್ಯರು ಗೌರವಿಸ್ಬೇಕು. ಹೃದಯ ಕಲಕುವಂಥ ಒಂದು ಘಟನೆ ಹೋದ ವರ್ಷ ಜನವರಿ ತಿಂಗಳಲ್ಲಿ ಬಾನಾಪುರ ಹತ್ತಿರ ಒಂದು ಆಕ್ಸಿಡೆಂಟ್ ಆಯಿತು. ಆ ಆಕ್ಸಿಡೆಂಟ್ನಲ್ಲಿ ಒಬ್ಬ ಯುವಕ, ಅವನ ದವಾಖಾನೆ ಕರ್ಕೊಂಡು ಹೋದರು. He was in coma. ಕೆಲವು ದಿವಸಗಳಾದ ಮೇಲೆ ಸುಚಿರಾಯು ಆಸ್ಪತ್ರೆಯಲ್ಲಿ ವೈದ್ಯರು ಹೇಳಿದರು, ಬ್ರೈನ್ ಡೆಡ್ ಆಗಿದೆ ಅಂತ. ಹರಿಯದ ಮಗ ಗ್ರಾಮ ಪಂಚಾಯಿತಿ ಪ್ರೆಸೆಂಟ್ ಮೆಂಬರ್ ಇದ್ದ. ಆಕ್ಸಿಡೆಂಟ್ ಆತು ಅಂದ್ರೆ ನಿಮ್ಮ ಮಗ ಬದುಕುದಿಲ್ಲ ಅಂತ.
ಅವಾಗ ತಾಯಿ, ಅವ್ರ ಮನೆಯ ಮಕ್ಕಳು ಎಲ್ಲರೂ ಕೂಡಿ ಒಂದು ನಿರ್ಣಯ ಮಾಡಿದ್ರು ಅವರು. ನಮ್ಮ ಮಗ ಅಂತೂ ಸಾಯ್ತಾನೆ, ಬದುಕುದಿಲ್ಲ, ಮುಂದೇನು ಮಾಡಬೇಕು? ತಾಯಿ ಮತ್ತವರ 4 ಜನ ಮಕ್ಕಳು ಕೂಡಿ ಅವ್ರೇನು ಮಾಡಿದ್ರು ಅಂದ್ರೆ, ಬ್ರೈನ್ ಡೆಡ್ ಆದಮೇಲೆ ಮನುಷ್ಯ ಬದುಕುದಿಲ್ಲ, ನನ್ನ ಮಗ ಬದುಕುದಿಲ್ಲ ಅಂತ ತಿಳ್ಕೊಂಡು ತಾಯಿ ಫಕೀರಮ್ಮ ಮತ್ತವರ ಸಹೋದರರು ಕೂಡಿ ತಮ್ಮ ಸಹೋದರನ ಅಂಗಾಂಗಗಳನ್ನು ದಾನ ಮಾಡಲಿಕ್ಕೆ ಒಪ್ಪಿಗೆ ಕೊಟ್ಟರವರೆಲ್ಲ ದಾನ ಮಾಡಿದ್ರು. ಇದು ಎಲ್ಲಿಂದ ಅಂತ ಕೇಳಿದ್ರೆ ಅವ್ರು ಹೇಳಿದ್ದೊಂದು ಮಾತು, ನಾವು ಹಿಂದಿನ ವರ್ಷ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಅಂಗಾಂಗ ದಾನ ಜಾಗೃತಿ ಮಾಡಿದ್ವಿ. ಆ ಅಂಗಾಂಗ ದಾನ ಜಾಗೃತಿಯ ಪ್ರತಿಫಲವಾಗಿ ಅದರಿಂದ ಸ್ಫೂರ್ತಿ ಪಡೆದು ಈ ನಿರ್ಧಾರವನ್ನು ನಾವು ತೆಗೆದುಕೊಂಡ್ವಿ ಅಂತ. ಅವ್ರ ಹೆಸರು ಕಿನ್ನಾಳದ ಮಲ್ಲಪ್ಪ ಉದ್ದಾರವರು. ಅವರು ತೀರ್ಕೊಂಡ್ರು. ಜೀರೋ ಟ್ರಾಫಿಕ್ನೊಳಗೆ ಬೆಂಗಳೂರು, ಮಂಗಳೂರು, ಬೆಳಗಾವ್ ಮತ್ತು ಹುಬ್ಬಳ್ಳಿಗೆ ಅವರ ಅಂಗಾಂಗಗಳನ್ನು ತಗೊಂಡು ಹೋಗಿ ಆತನ ಸಾವಿನಲ್ಲಿಯೂ 4 ಜನರಿಗೆ ತಾನು ಜೀವಂತವಾಗಿಟ್ಟ ವ್ಯಕ್ತಿ ಮಲ್ಲಪ್ಪ ಹುದ್ದಾರ್. ಅದಕ್ಕೆ ಇದ್ರ ಬಗ್ಗೆ ಒಂದು ಸಾಮಾಜಿಕ ಜಾಗೃತಿ ನಮ್ಮಲ್ಲಿ ಬರಬೇಕು. ಇದ್ರ ಬಗ್ಗೆ ಒಂದು ಸಾಮಾಜಿಕ ಜಾಗೃತಿ ಇದು ಬರ್ಬೇಕು ನಮ್ಮಲ್ಲಿ. ಏನು ಅಂದ್ರ ನೇತ್ರದಾನ ಇರಬಹುದು, ರಕ್ತದಾನ ಇರಬಹುದು, ಅಂಗಾಂಗ ದಾನಗಳಿರಬಹುದು. ಈ ದಾನದ ಬಗ್ಗೆ ಕಲ್ಪನೆ ಇರ್ಬೇಕು ನಮಗೆ. ನಿಮಗೆಲ್ಲ ಗೊತ್ತದವಿಲ್ಲ, ಶ್ರಮದಾನ ಗೊತ್ತೈತಿ, ಅನ್ನದಾನ ಗೊತ್ತೈತಿ, ವಿದ್ಯಾದಾನ ಗೊತ್ತೈತಿ. ನಮ್ಮ ಹಿರಿಯರು ಕೇಳಿರಿಲ್ಲ, ಇದನ್ನೆಲ್ಲ ಎದಕ್ ಮಾಡ್ಬೇಕು ಅಂದ್ರೆ ಪುಣ್ಯ ಬರ್ತೈತಿ ಮಾಡ್ರಿ ಅಂತಿದ್ರು. ಅನ್ನದಾನ ಗೊತ್ತೈತಿ, ವಿದ್ಯಾದಾನ ಗೊತ್ತೈತಿ, ಶ್ರಮದಾನ ಗೊತ್ತೈತಿ. ಇವು ಮಾಡಿದ ಮೇಲೆ ಪುಣ್ಯ ಬರ್ತೈತಿ ನಿಮ್ಗೆ. ನಿಮಗೆ ಎಲ್ಲರಿಗೆ ಇನ್ನೊಂದು ದಾನ ಪಕ್ಕ ಗೊತ್ತೈತಿ, ಮತದಾನ ಗೊತ್ತೈತಿ ಇಲ್ಲ? ಆದ್ರೆ ಇದರ ದಾನದ ವಿಶೇಷ ಏನಂದ್ರ, ನೀವು ಅನ್ನದಾನ, ವಿದ್ಯಾದಾನ, ನೇತ್ರದಾನ, ದೇಹದಾನ, ಅಂಗಾಂಗ ದಾನ ಮಾಡದ ಮೇಲೆ ಪುಣ್ಯ ಬರುತ್ತೆ, ಫಲ ಸಿಗ್ತೈತಿ. ಆದ್ರೆ ಮತದಾನದ ಹಂಗಲ್ಲ, ಫಲ ಕೊಟ್ಟ ಮೇಲೆ ನೀವು ಅದನ್ನ ದಾನ ಮಾಡ್ತೀರಿ. ಇದು ಅದ್ರ ವ್ಯತ್ಯಾಸ ಅಷ್ಟ. ದಾನಿಯಾಗಬೇಕು ಅಂತ. ಅದಕ್ಕ ಅವರು ಅವರ ಸಹೋದರರು ಮತ್ತು ಆ ತಾಯಿ ತನ್ನ ಮಗನ ಸಾವು ಎದುರಿಗಿದ್ರೂ ಸಹಿತ, ಅವ ಸಾಯ್ತನನ್ನುವ ಸತ್ಯ ಗೊತ್ತಿದ್ರು ಸಹಿತ, ನನ್ನ ಮಗ ಸತ್ರು ಅವ ಸಾಯ್ತನನ್ನುವ ಸತ್ಯ ಗೊತ್ತಿದೆ, ಆದರೆ ನನ್ನ ಮಗ ಸತ್ರು ನಾಲ್ಕು ಜನ ಮಕ್ಕಳು ಬದುಕಬೇಕನ್ನುವ ನಿರ್ಧಾರ ಅವರ ಕುಟುಂಬ ತಗೊಂತಲ್ಲ, ಅದು ಬಹಳ ದೊಡ್ಡ ನಿರ್ಧಾರ. ಅವರಿಗೆ ಗೌರವಿಸಬೇಕು ಮತ್ತು ಇಂಥ ಕಾರ್ಯಗಳು ನಮ್ಮ ಸಮಾಜದಲ್ಲಿ ಸ್ಫೂರ್ತಿಯಾಗಬೇಕು. ಅಂಥ ತಾಯಿಗೆ ಹಡಗಲಿ ಪೂಜ್ಯರು ಗೌರವಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾರೆ. ಆ ತಾಯಿಗೆ ಮತ್ತು ಆ ಕುಟುಂಬಕ್ಕೆ ತಮ್ಮದೊಂದು ಹೃದಯ ತುಪ್ಪಿ ಒಂದು ಚಪ್ಪಾಳೆ ತಟ್ಟಿ.
ಇಲ್ಲಿ ಭಾಗ್ಯನಗರದ ಒಬ್ಬರು ಯಾರೋ ದಾನ ಮಾಡಿದ್ದು.